ಈ ಕತೆ ನಮ್ಮ ಜೀವನದಲ್ಲಿ ಚಿಂತೆ ಮತ್ತು ಸಮಸ್ಯೆಗಳನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ಹೇಳುತ್ತದೆ. ಗುರುವಿನ ಒಂದು ಸರಳ ಉದಾಹರಣೆ ನಮ್ಮ ಬದುಕಿಗೆ ದಾರಿ ತೋರಿಸುತ್ತದೆ. ಇಲ್ಲಿ ಒಂದು ಪ್ರೇರಣಾದಾಯಕ ಕತೆ ನಿಮಗಾಗಿ. ಒಮ್ಮೆ ಒಬ್ಬ ಗುರು ತನ್ನ ಶಿಷ್ಯರಿಗೆ ಪಾಠ ಕಲಿಸ್ತಾ ಇದ್ರು. ಅವರು ತಮ್ಮ ಕೈಯಲ್ಲಿ ಒಂದು ದೊಡ್ಡ ಕಲ್ಲನ್ನು ಹಿಡಿದುಕೊಂಡು ಕೇಳಿದರು, ಈ ಕಲ್ಲಿನ ತೂಕ ಎಷ್ಟು ಇರಬಹುದು? ಅದಕ್ಕೆ ಶಿಷ್ಯರು ಅಂದಾಜಿನ ಮೇಲೆ ಹೇಳಿದರು, ಒಂದು ಕೆ ಜಿ, ಎರಡು ಕೆ ಜಿ ಅಥವಾ ಮೂರು ಕೆ ಜಿ ಇರಬಹುದು ಎಂದು ಹೇಳಿದರು. ಅದಕ್ಕೆ ಗುರುಗಳು ನಕ್ಕು ಹೇಳ್ತಾರೆ, ಇದರ ನಿಜವಾದ ತೂಕ ಮುಖ್ಯವಲ್ಲ. ನಾನು ಇದನ್ನು ಒಂದು ನಿಮಿಷ ಹಿಡಿದರೆ ಏನೂ ಆಗುವುದಿಲ್ಲ. ಒಂದು ಗಂಟೆ ಹಿಡಿದರೆ ಕೈ ನೋವು ಪ್ರಾರಂಭವಾಗುತ್ತದೆ. ಒಂದು ದಿನ ಹಿಡಿದರೆ ಕೈ ಸುಮ್ಮನಾಗಿ ಹೋಗುತ್ತದೆ. ಹೀಗೆ ಹೆಚ್ಚು ಕಾಲ ಹಿಡಿದರೆ ನಾನು ಇನ್ನೇನು ಮಾಡಲಾಗುವುದಿಲ್ಲ. ಆಮೇಲೆ ಅವರು ಕಲ್ಲನ್ನು ಕೆಳಗೆ ಇಟ್ಟರು. ಇದು ಜೀವನದ ಚಿಂತೆಗಳಂತೆ. ನಾವು ಅವನ್ನ ಸ್ವಲ್ಪ ಹೊತ್ತು ಯೋಚಿಸಿದರೆ ಸಮಸ್ಯೆಯಾಗುವುದಿಲ್ಲ. ಬಹಳ ಹೊತ್ತು ಹಿಡಿದರೆ ನೋವು ಆರಂಭವಾಗುತ್ತದೆ. ಅಂದರೆ ತುಂಬ ಯೋಚನೆ ಮಾಡಿದರೆ ನೋವು ಕೂಡ ಖಚಿತ. ತುಂಬ ದಿನಗಳವರೆಗೂ ಹಿಡಿದುಕೊಂಡರೆ ಜೀವನವೇ ನಿಲ್ಲುತ್ತದೆ. ಆದ್ದರಿಂದ ಸಮಸ್ಯೆಗಳನ್ನು ಬಿಡುವುದನ್ನು ಕಲಿಯಿರಿ. ಅವುಗಳನ್ನು ಹೊತ್ತುಕೊಂಡೇ ಬದುಕಬೇಡಿ. ಇದು ನೆಮ್ಮದಿಯ ಗುಟ್ಟು. ಜೀವನದಲ್ಲಿ ಎಲ್ಲರಿಗೂ ಸಮಸ್ಯೆಗಳು ಇದ್ದೇ ಇರುತ್ತವೆ. ಆದರೆ ಅವನ್ನ ನಿರಂತರವಾಗಿ ಮನಸ್ಸಿನಲ್ಲಿ ಹಿಡಿದಿಟ್ಟರೆ ನೋವು ಹೆಚ್ಚಾಗುತ್ತದೆ. ಸಮಸ್ಯೆಗಳನ್ನು ಸಮಯಕ್ಕೆ ತಕ್ಕಂತೆ ಬಿಟ್ಟು ಬಿಡಬೇಕು. ಜೀವನದ ಶಾಂತಿ ಮತ್ತು ಯಶಸ್ಸಿಗೆ ದಾರಿಯಾಗಬೇಕು. ಸೊ ಚಿಂತೆನ ಬಿಟ್ಬಿಡಬೇಕು, ನೆಮ್ಮದಿನ ಕಂಡುಕೋಬೇಕು. ಸಮಸ್ಯೆಗಳನ್ನ ಹೊತ್ಕೊಂಡು ಬದುಕಬಾರ್ದು, ಅದನ್ನು ಎದುರಿಸ್ಕೊಂಡು ಬದುಕಬೇಕು. ಜೀವನದಲ್ಲಿ ಯಶಸ್ಸು ಪಡೆಯಬೇಕಂದ್ರೆ ಮೊದಲೇ ಒಂದು ವಿಷಯ ನೆನ್ಪಿಡಬೇಕು. ಜೀವನದಲ್ಲಿ ಯಾರಿಗೂ ಸಮಸ್ಯೆಗಳಿಲ್ಲದವರು ಇಲ್ಲ. ಆದರೆ ಪ್ರಶ್ನೆ ಏನಂದರೆ, ನಾವು ಆ ಸಮಸ್ಯೆಗಳಿಂದ ಓಡಬಹುದಾ ಅಥವಾ ಎದುರಿಸಬಹುದಾ? ಒಂದು ದೊಡ್ಡ ಮರ ಬಿರುಗಾಳಿಯಲ್ಲಿ ನಿಂತಿದಂತೆ ನಮ್ಮ ಜೀವನದಲ್ಲಿಯೂ ಕಷ್ಟಗಳ ಗಾಳಿ ಬೀಸುತ್ತದೆ. ಆದರೆ ಮರವು ಗಾಳಿಗೆ ತಲೆಬಾಗುತ್ತದೆ, ಆದರೆ ಬಿದ್ದು ಹೋಗುವುದಿಲ್ಲ. ಅದೇ ರೀತಿ ನಾವು ಕಷ್ಟ ಎದುರಿಸಿದಾಗ ಕುಗ್ಗಬಾರದು. ಸಮಸ್ಯೆಗಳು ಬಂದಾಗ ಅದು ನಮ್ಮನ್ನು ಹೆಚ್ಚು ಬಲಿಷ್ಠರನ್ನಾಗಿ ಮಾಡಲು ಬಂದಿರುತ್ತವೆ. ಅವು ಪಾಠ ಕಲಿಸುತ್ತವೆ, ನಮ್ಮ ಸಾಮರ್ಥ್ಯವನ್ನು ತೋರಿಸುತ್ತವೆ. ಹೆದರದೆ ಎದುರಿಸಿದರೆ ಸಮಸ್ಯೆ ಸಮಸ್ಯೆಯೇ ಅಲ್ಲ, ಅದು ಅವಕಾಶ. ಜೀವನದಲ್ಲಿ ಯಶಸ್ಸು ಸಾಧಿಸಿದ ಪ್ರತಿಯೊಬ್ಬರ ಹಿಂದೆಯೂ ಸಾವಿರಾರು ಅಡಚಣೆಗಳಿವೆ. ಆದರೆ ಅವರು ಒಂದೇ ಒಂದು ಕೆಲಸ ಮಾಡಿದ್ರು. ಏನ್ ಗೊತ್ತಾ? ಓಡಲಿಲ್ಲ, ಎದುರಿಸಿದ್ರು. ಸಮಸ್ಯೆಯನ್ನು ನಿಂತು ಎದುರಿಸಿದ್ರು. ಸಮಸ್ಯೆಗಳನ್ನು ತಪ್ಪಿಸಿ ಬದುಕಲು ಸಾಧ್ಯವಿಲ್ಲ, ಆದರೆ ಅದನ್ನು ಧೈರ್ಯದಿಂದ ಎದುರಿಸಿದರೆ ಜೀವನವೇ ಬದಲಾಗುತ್ತದೆ.
ಸೊ ಈ ಮಾತುಗಳು ನಿಮಗೆ ಶಕ್ತಿ ನೀಡಿದರೆ ದಯವಿಟ್ಟು ನನ್ನ ಚಾನಲ್ನ Subscribe ಮಾಡಿ ಹಾಗೂ ಇಷ್ಟ ಆದರೆ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಎಲ್ಲರೂ ಆರಾಮಾಗಿರಿ, ಖುಷಿಯಾಗಿರಿ.